ಈ ಪಾಯಿಂಟ್ ಇದೆ ನೋಡಿ ಸರ್, ಇದೇ ಪಾಯಿಂಟ್ ಸಪ್ತ ಚಕ್ರಗಳು ಓಪನ್ ಆಗೋದಕ್ಕೆ. ಬೇಕಾದ್ರೆ ಯಾವುದೇ ಒಂದು ಮನುಷ್ಯ ಈ ಪಾಯಿಂಟ್ನ ಇಟ್ಕೊಂಡು 10 ಟೈಮ್ಸು, 15 ಟೈಮ್ಸ್, ಒಂದು 30 ಟೈಮ್ಸ್, ಒಂದು 3 ಮಿನಿಟ್ಸು ಇದನ್ನ ಪ್ರೆಸ್ ಮಾಡ್ತಾ ಇರಲಿ, ನಮ್ಮ ಬ್ರೈನ್ ಚುರುಕಾಗುತ್ತೆ, ನಿಮಗೆ ಜ್ಞಾನಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ನೀವು ಅನುಭವ ಕೊಡಬಹುದು.
ಹೌದಾ? ಓಕೆ ಓಕೆ ಓಕೆ.
ಮಾಡಿ ಒಂದು 21 ಬಾರಿ ಆ ಮೆಣಸಿನ ಕಾಳನ್ನ ಬೆರಳಲ್ಲಿ ಇಟ್ಕೊಂಡು ಇಲ್ಲಿ ಪ್ರೆಸ್ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ
ಈ ಕಡೆ 21 ಟೈಮ್ಸು, ಇನ್ನೊಂದು ಕಾಳನ್ನ ತಗೊಂಡು ಈ ಕಡೆ 21 ಟೈಮ್ಸು.
ಹ್ಞೂ
ಇದ್ರಿಗೆ ಯೂಸ್ ಮಾಡಿದ್ದು ಇದಕ್ಕೆ ಯೂಸ್ ಮಾಡಬಾರ್ದು, ಇದಕ್ಕೆ ಯೂಸ್ ಮಾಡಿದ್ದು ಇದಕ್ಕೆ ಯೂಸ್ ಮಾಡಬಾರ್ದು.
ಓಕೆ.
ಪ್ರತಿದಿನ ಇದನ್ನ ಮಾಡ್ತಾ ಇದ್ರೆ ಅವ್ರಿಗೆ ಸಪ್ತ ಚಕ್ರಗಳು ಓಪನ್ ಆಗ್ಬಿಡುತ್ತೆ ಸರ್.
ಹ್ಞೂ ಸೂಪರ್. ಓಕೆ.
ನನ್ಗೆ ಯಾರು ಶತ್ರುಗಳು ಇರಬಾರ್ದು ಅಂತ ಒಂದೊಂದೇ ಮೆಣಸಿನ ಕಾಳು ತಗೊಂಡು ಎಡಗೈಯಲ್ಲಿ ಇಟ್ಕೊಂಡು ಅರ್ಧ ಮಾತ್ರ ಕಡಿಬೇಕು, ಅರ್ಧ ಕಡಿಬೇಕು, ಅವ್ರನ್ನ ತಿಳ್ಕೊಬೇಕು, ಶತ್ರುಗಳು ಹಾಳಾಗಿ ಹೋಗ್ಬೇಕು ಅಂತ ಏನು ಅವ್ರಿಗೇನು ಬೇಕೋ ಅನ್ಕೋಬಹುದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅರ್ಧ ಕಡಿಬೇಕು, ಅರ್ಧ ಸೈಡ್ಗೆ ಇಡಬೇಕು, ಈ ಅರ್ಧನ ಸೈಡ್ಗೆ ಇಡಬೇಕು.
ಹ್ಞೂ ಹ್ಞೂ
ಅದೇ ಥರ 7 ಮೆಣಸಿನ ಕಾಳನ್ನ ಬಾಯಲ್ಲಿ ಅಲ್ಲಲ್ಲಿ ಕಡಿಬೇಕು, ಅರ್ಧ ಅರ್ಧ ಪೀಸ್ ಮಾಡಬೇಕು. ಅದನ್ನು ಪೀಸ್ ಮಾಡಿಬಿಟ್ಟು ಅದು ತಿಳ್ಕೊಂಬಿಟ್ಟು ಅದನ್ನು ತೊಗೊಂಡೋಗಿ ಎಲ್ಲಾದರೂ ಮೂರು ದಾರಿ ಕುಡಿ ಜಾಗದಲ್ಲಿ ಹಾಕ್ಬಿಡ್ಬೇಕು, ಇಲ್ಲ ಯಾವುದಾದ್ರೂ ಉರಿ ಥರ ಬೆಂಕಿಲಿ ಹಾಕಿ ಸುಟ್ಟು ಬಿಡ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
100% ರಿಸಲ್ಟ್ ಕೊಡುತ್ತೆ ಇದು. ಉಪ್ಪು ತಲೆ ಸೆಂಟ್ರಲ್ಲಿ ಇಟ್ಕೊಂಡು ಹೋಗ್ಲಿ ಸರ್, kallu uppu.
ಹೌದಾ?
ಹಾಂ, ಮೈಯಲ್ಲಿರೋ ನೆಗೆಟಿವ್ ಎಲ್ಲ ಅದು ಎಳೀತಾ ಇರುತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ನಿಮ್ಮ ಥರ ಒಂದಷ್ಟು ವಿದ್ಯಾವಂತರು ಇಲ್ಲ ಏನಾದರೂ ಒಂದು ವಿದ್ಯೆಗಳು ಕಲಿತಾ ಇರ್ತಾರೆ, ಧ್ಯಾನ ಮಾಡೋದು, ತಪಸ್ ಮಾಡೋದು, ಜಪ ತಪ ಇವಂಥವು.
ಹ್ಞೂ
ಸುಮಾರು ಜನ ಮೆಡಿಟೇಷನ್ ಮಾಡಿ ಆಕ್ಟಿವ್ ಮಾಡ್ಕೊಳ್ಳೋಕ್ಕೆ ನಮ್ಮಲ್ಲಿ ಚಕ್ರಗಳು 7 ಚಕ್ರಗಳಿರ್ತವೆ.
ಹೌದು
ಅವು ಆಕ್ಟಿವ್ ಆಯಿತು ಅಂದಾಗ ಆ ಒಂದು ಜ್ಞಾನ ಎಲ್ಲೋ ಹೋಗ್ಬಿಡುತ್ತೆ, ಯಾವುದೋ ಒಂದು ಕನೆಕ್ಟ್ ಆಗಿಬಿಡುತ್ತೆ, ಒಂದೇನೋ ದಿವ್ಯ ಶಕ್ತಿ ಬರುತ್ತೆ ಅನ್ನೋ ವಿಚಾರ ಐತೆ.
ಹೌದು
ನೀವು ಕೂಡ ಈ ಥರದ್ದು ಕೆಲವೊಂದು ಜಾಗಗಳಲ್ಲಿ ಮೆಡಿಟೇಷನ್ ಮಾಡೋದು, ಧ್ಯಾನ ಮಾಡೋದು, ಇವೆಲ್ಲ ನೀವು ವಿದ್ಯೆ, ನಿಮ್ಮ ಒಂದು ವಿದ್ಯೆಗೆ ಸಂಬಂಧಪಟ್ಟಂಗೆ ಸ್ಪೆಷಲಿ ನೆಗೆಟಿವ್ಗಳನ್ನ ರಿಮೂವ್ ಮಾಡೋಕ್ಕೋಸ್ಕರ ಕೆಲವೊಂದಷ್ಟು ಸಾಧನೆಗಳನ್ನ ನೀವು ಮಾಡ್ಕೋತೀರ.
ಹೌದು ಹೌದು ಹೌದು
ಸೊ ಆಗಾಗ ಒಂದಷ್ಟು ಒಳ್ಳೆ ಜಾಗಗಳಿಗೂ ಹೋಗ್ತೀರಾ, ಶಕ್ತಿ ಇರೋ ಜಾಗಗಳಿಗೂ ಹೋಗಿ ಬರೋದು ಇವೆಲ್ಲ ಇದೆ. ಸೊ ಸಾಮಾನ್ಯವಾಗಿ ಈ ಒಂದು ವಿಚಾರನ ನಮ್ಮ ವೀಕ್ಷಕರಿಗೆ ಇದುವರೆಗೂ ಈ ಥರಕ್ಕೆ ಸಂಬಂಧಪಟ್ಟಂಗೆ ನೀವು ಎಲ್ಲೂ ಇದ್ರ ಬಗ್ಗೆ ಮಾತಾಡಿರಲಿಲ್ಲ, ಬಟ್ ನೀವು ಮಾಡ್ತಾ ಇದ್ದೀರಾ.
ಹೌದು.
ಹಾಗಾಗಿ ಇದನ್ನು ಹೇಳಿ ಅಂತ ನಾನು ನಮ್ಮ ವೀಕ್ಷಕರಿಗೆ ಮುಂದೆ ಮಾತಾಡಬೇಕು ನೀವು ಅಂದ್ಬಿಟ್ಟು.
ಹ್ಞೂ
ರೆಗ್ಯುಲರಾಗಿ ಅವರಾಗ ಅವರೇನೆ ಯಾವ ಥರ ಈ ಒಂದು ಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಳ್ಬೇಕು, ಮಾಡ್ಕೊಳ್ಳೋದು ಸರಿಯಾದ ಮಾರ್ಗ ಒಂದು. ನೆಗೆಟಿವ್ಗಳನ್ನ ರಿಮೂವ್ ಮಾಡ್ಕೊಳ್ಬೇಕು ಅಂದಾಗ ಅವರಲ್ಲಿ ಯಾವ ಥರದ್ದೊಂದು ಶಕ್ತಿ ಸಂಪಾದನೆ ಅವ್ರು ಮಾಡ್ಕೊಂಡ್ರೆ ಆಟೋಮೆಟಿಕ್ ಎಲ್ಲ ಸರಿ ಹೋಗುತ್ತೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ.
ಸರಿ ಸರ್. ಈಗ ಏನಾಗುತ್ತೆ ಅಂತಂದರೆ ಸರ್, ತುಂಬ ಜನ ಮೆಡಿಟೇಷನ್ ಮಾಡ್ತಾ ಇರ್ತಾರೆ, ತುಂಬ ಗುರುಗಳ ಹತ್ರ ಹೋಗಿರ್ತಾರೆ, ತುಂಬ ಅವರು ದೇವರು ಯಾರ್ಯಾರಿಗೆ ಏನೇನು ಜ್ಞಾನ ಕೊಟ್ಟಿರ್ತಾರೋ ಅದ್ರ ಬಗ್ಗೆ ಹೇಳಿರ್ತಾ ಇರ್ತಾರೆ.
ಹ್ಞೂ ಹೌದು,
ತುಂಬ ಜನ ನಾನು ಬೆಳಗ್ಗೆ ಎದ್ದು 3 ಗಂಟೆಗೆ ಜಪ ತಪ ಕೂತ್ಕೊಂಡ್ಬಿಡ್ತೀನಿ, ನಾನು 3 ತಿಂಗಳು ಮಾಡ್ತೀನಿ, 6 ತಿಂಗಳು, 1 ವರ್ಷದಿಂದ ಮಾಡ್ತಾ ಇದ್ದೀನಿ, ಇನ್ನೂ ನನಗೆ ದೇವರು ಒಲ್ದಿಲ್ಲ, ಇಲ್ಲ ನನಗೆ ಏನು ಜ್ಞಾನ ಬರ್ತಾ ಇಲ್ಲ, ಆ ಜ್ಞಾನ ಬರ್ತಾ ಇಲ್ಲ, ನಾನು ಎಲ್ಲ ಕಡೆ ಇದು ಮಾಡಿದ್ದೀನಿ, ನಮಗೆ ಇನ್ನೂ ಸಪ್ತ ಚಕ್ರಗಳು ಓಪನ್ ಆಗಿಲ್ಲ, ಯಾವುದೇ ಚಕ್ರಗಳು ಓಪನ್ ಆಗಿಲ್ಲ, ನನಗೇನು ನನ್ನ ಜ್ಞಾನಕ್ಕೆ ಬರ್ತಾ ಇಲ್ಲ, ನಾನು ತುಂಬ ಧ್ಯಾನ ಮಾಡ್ತಾ ಇದ್ದೀನಿ, ನನಗೇನು ಇದಾಗ್ತಾ ಇಲ್ಲಲ್ಲ, ಯಾಕೆ ನಮಗೆ ಇನ್ನೂ ದೇವ್ರು ಯಾಕೆ ಒಲ್ದಿಲ್ಲ, ನನಗೆ ದೇವ್ರ ನಾನು ಆಹ್ವಾನ ಮಾಡ್ತಾ ಇದ್ದೀನಿ, ನನಗೆ ದೇವ್ರ ಆಹ್ವಾನ ಮಾಡಿಕೊಡಿ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ.
ಮಾಡಿದ್ದಾರೆ, ತುಂಬ ಜನಕ್ಕಾಗೈತೆ. ಹ್ಞೂ ಹ್ಞೂ ಹ್ಞೂ. ಹೌದು.
ಈ ಪರಿಹಾರದ ಜೊತೆಗೆ ಇನ್ನೊಂದು ಪರಿಹಾರನೂ ಇದ್ರ ಜೊತೆಗೆ ನಾನು ಕಂಟಿನ್ಯೂ ಮಾಡ್ಬಿಡ್ತೀನಿ ಸರ್. ಅದು ಒಂದು ಶತ್ರು ಸಂಹಾರದ್ದು ನಾವು ಮೊದಲೇ ಎಪಿಸೋಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ನಮ್ಮ ಶತ್ರುಗಳು ಸ್ವಲ್ಪ ಉಳ್ಪಟ ಕೊಡ್ತಾ ಇರ್ತಾರೆ, ತುಂಬ ಜನಕ್ಕೆ ತೊಂದರೆಗಳು ಕೊಡ್ತಾ ಇರ್ತಾರೆ.
ಹ್ಞೂ
ಅದು ಅವ್ರಾಗ ಅವರೇ ಮಾಡ್ಕೊಳ್ಳೋಕೆ ಎರಡು ಒಂದೇ ಕಂಟಿನ್ಯೂ ಮಾಡ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ಈ ಸಪ್ತ ಚಕ್ರಗಳು ಓಪನ್ ಆಗಬೇಕು ಅಂತಂದ್ರೆ ಸರ್, ನಮ್ಮ ಎಲ್ಲ ಇಡೀ ನಮ್ಮ ದೇಹದ ಅಂಗಾಂಗಗಳೆಲ್ಲ ನಮ್ಮ ಬರೀ ನಮ್ಮ ಈ ಕೈ ಬೆರಳುಗಳಲ್ಲೇ ಇದೆ, ಇಷ್ಟರಲ್ಲೇ ಇದೆ, ನಮ್ಮ ಹಸ್ತದಲ್ಲೇ ಇದೆ.
ಹ್ಞೂ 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 ಹ್ಞೂ. ಓಕೆ.
ತುಂಬ ಜನ ಡಾಕ್ಟರ್ಸು, ತುಂಬ ಜನ ವಿದ್ಯಾವಂತರು ಈ ಪಾಯಿಂಟ್ ಪ್ರೆಸ್ ಮಾಡಿದ್ರೆ ಇಲ್ಲಿ ನೆಗೆಟಿವ್, ಇದು ಹಾರ್ಟಿಗೆ ಸಂಬಂಧಪಟ್ಟಿದ್ದು, ಇದು ಕಿಡ್ನಿಗೆ ಸಂಬಂಧಪಟ್ಟಿದ್ದು, ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದು, ಇದು ಬೆನ್ನಿಗೆ ಸಂಬಂಧಪಟ್ಟಿದ್ದು ಅಂತ ಬರೀ ಕೈ ಬೆರಳುಗಳಲ್ಲೇ ತುಂಬ ಜನ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಮ್ಮ ಸಪ್ತ ಚಕ್ರಗಳು ಓಪನ್ ಆಗ್ಬೇಕಾದ್ರೂ ಅದು ನಮ್ಮ ಕೈಯಲ್ಲಿ ಒಂದು ಪಾಯಿಂಟ್ ಇದೆ, ಈ ಪಾಯಿಂಟ್, ಈ ಪಾಯಿಂಟ್.
ಹ್ಞೂ. ಓಕೆ ಓಕೆ. ಹಾಂ ಹಾಂ ಹಾಂ.
ಇದನ್ನ ತುಂಬಾ ಶುದ್ಧವಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು, ಬೇಕಾದ್ರೆ ಅದಕ್ಕೇನು ಟೈಮಿಂಗ್ ಏನಿಲ್ಲ, ಬೇಕಾದ್ರೆ ಶನಿವಾರ ಮಧ್ಯಾಹ್ನ ಮಾಡ್ಬೋದು, ತುಂಬಾ ಒಳ್ಳೇದು.
ಹ್ಞೂ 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 ಹ್ಞೂ
ಶನಿವಾರ ಮಧ್ಯಾಹ್ನ ಅಥವಾ ಬೆಳಗಿನ ಜಾವ ಯಾವಾಗ ಬೇಕಾದ್ರೂ ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ಬೋದು.
ಹ್ಞೂ
ಇದಕ್ಕೆ ಟೈಮಿಂಗ್ ಏನಿಲ್ಲ, ಭಾನುವಾರ, ಶನಿವಾರ, ಶುಕ್ರವಾರ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಶನಿವಾರ ಒಂದ್ ದಿವಸ ಅವತ್ತು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಇವ್ರು ಶುದ್ಧವಾಗಿರ್ಬೇಕು, ಮನಸ್ಸು ಶುದ್ಧವಾಗಿರ್ಬೇಕು.
ಹ್ಞೂ
ಈ ಪಾಯಿಂಟ್ ಇದೆ ನೋಡಿ ಸರ್, ಇದೇ ಪಾಯಿಂಟ್ ಸಪ್ತ ಚಕ್ರಗಳು ಓಪನ್ ಆಗೋದಕ್ಕೆ. ಬೇಕಾದ್ರೆ ಯಾವುದೇ ಒಂದು ಮನುಷ್ಯ ಈ ಪಾಯಿಂಟ್ನ ಇಟ್ಕೊಂಡು 10 ಟೈಮ್ಸು, 15 ಟೈಮ್ಸ್, ಒಂದು 30 ಟೈಮ್ಸ್, ಒಂದು 3 ಮಿನಿಟ್ಸು ಇದನ್ನ ಪ್ರೆಸ್ ಮಾಡ್ತಾ ಇರಲಿ, ನಮ್ಮ ಬ್ರೈನ್ ಚುರುಕಾಗುತ್ತೆ, ನಿಮಗೆ ಜ್ಞಾನಕ್ಕೆ ಬರುತ್ತೆ.
ಹ್ಞೂ.
ಬೇಕಾದ್ರೆ ನೀವು ಅನುಭವ ಪಡಬಹುದು.
ಹೌದಾ? ಓಕೆ ಓಕೆ ಓಕೆ.
ಮಾಡಿ ಒಂದು 21 ಟೈಮ್ಸು ಇದನ್ನ ಪ್ರೆಸ್ ಮಾಡ್ತಾ ಇರಿ, ನಮ್ಮ ಬ್ರೈನ್ ಒಂದು ಸ್ವಲ್ಪ ಚಿಗುರ್ದಂಗೆ ಚಿಗುರುತ್ತೆ, ಇಲ್ಲ ಚುರುಕಾದಂಗೆ ಆಗುತ್ತೆ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬರು ಹೇಳೋದು ನಮ್ಮ ದೇಹದಲ್ಲಿ ಎಷ್ಟೇ ಅಂಗಾಂಗಗಳಿದೆ ಅದೆಲ್ಲ ನಮ್ಮ ಕೈ ಬೆರಳುಗಳಲ್ಲೇ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬಾ ಜನಕ್ಕೂ ಗೊತ್ತು.
ಹ್ಞೂ
ಒಂದು ಮೆಣಸಿನ ಕಾಳು, ಮೆಣಸಿನ ಕಾಳು ತುಂಬಾ ಒಳ್ಳೇದು ಮಾಡುತ್ತೆ ಪ್ರಪಂಚದಲ್ಲಿ, ಯಾರಿಗೂ ಗೊತ್ತಿಲ್ಲ.
ಹ್ಞೂ
ನಾವು ಅಡುಗೆಗೆ ಯೂಸ್ ಮಾಡ್ತೀವಿ ಮಸಾಲೆ ಪದಾರ್ಥಗಳು.
ಹ್ಞೂ.
ಮೆಣಸಿನಕಾಳು ನಮ್ಮ ಭಾರತ ದೇಶದಲ್ಲಿ ಮೆಣಸಿನಕಾಳನ್ನ ತಗೊಂಡೋಗಕ್ಕೆ ಇಂಗ್ಲೆಂಡ್ ಅವ್ರು ಬಂದು 200 ವರ್ಷ ಆಳಿದ್ರು.
ಹೌದು.
ಆ ಮೆಣಸಿನ ಕಾಳನ್ನ ತಗೊಂಡು ಮಧ್ಯಾಹ್ನ 3 ಗಂಟೆ ಆಗಿರ್ಬೋದು, ಇಲ್ಲ ಬೆಳಗ್ಗೆ ಯಾವುದೇ ಸಮಯ ಆಗಿರ್ಬೋದು, ಶನಿವಾರ ಅಥವಾ ಭಾನುವಾರ, ಶುಕ್ರವಾರ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಈ ಮಧ್ಯ ಬಾರಿ ಇಲ್ಲಿ ಇಟ್ಕೊಂಡು ಒಂದು 21 ಬಾರಿ ಆ ಮೆಣಸಿನ ಕಾಳನ್ನ ಬೆರಳಲ್ಲಿ ಇಟ್ಕೊಂಡು ಇಲ್ಲಿ ಪ್ರೆಸ್ ಮಾಡ್ತಾ ಇರಬೇಕು 21 ಟೈಮ್ಸು ಮೆಣಸಿನ ಕಾಳನ್ನ.
ಹ್ಞೂ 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 ಹ್ಞೂ
ಈ ಕಡೆ 21 ಟೈಮ್ಸು, ಇನ್ನೊಂದು ಕಾಳನ್ನ ತಗೊಂಡು ಈ ಕಡೆ 21 ಟೈಮ್ಸು.
ಹ್ಞೂ.
ಇದ್ರಿಗೆ ಯೂಸ್ ಮಾಡಿದ್ದು ಇದಕ್ಕೆ ಯೂಸ್ ಮಾಡಬಾರ್ದು, ಇದಕ್ಕೆ ಯೂಸ್ ಮಾಡಿದ್ದು ಇದಕ್ಕೆ ಯೂಸ್ ಮಾಡಬಾರ್ದು.
ಓಕೆ.
ಒಂದು ಮೆಣಸಿನ ಕಾಳು ತಗೊಳ್ಬೇಕು, ಚೆನ್ನಾಗಿರೋದು, ಕ್ವಾಲಿಟಿ ಇರೋದು, ಒಂದೇ ಒಂದು ಕಾಳು. ಈ ಹೆಬ್ಬೆರಳಲ್ಲಿ ಇದೇ ಸೆಂಟರ್ ಪಾಯಿಂಟ್ಗೆ ಇಟ್ಬಿಟ್ಟು 21 ಟೈಮ್ಸು ನೀವು ಪ್ರೆಸ್ ಮಾಡ್ಕೋಬೇಕು.
ಹ್ಞೂ
ಯಾರೇ ಮೆಡಿಟೇಷನ್ ಮಾಡ್ತಾ ಇದ್ದೀನಿ, ಇನ್ನೂ ನನಗೆ ಆ ಜ್ಞಾನ ಬಂದಿಲ್ಲ, ಸಪ್ತಚಕ್ರಗಳು ಓಪನ್ ಆಗಿಲ್ಲ, ನನಗೆ ಇನ್ನೂ ಮೈಂಡ್ ಆಕ್ಟಿವೇಟ್ ಆಗ್ತಾ ಇಲ್ಲ, ನನಗೆ ಇನ್ನೂ ಡಲ್ನೆಸ್ ಇದೆ, ಏನು ಬರ್ತಾ ಇಲ್ಲ, ನಾನು ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ ಅಂಥವ್ರು ಇದನ್ನ ಪ್ರೆಸ್ ಮಾಡ್ಕೊಳ್ತಾ ಇದ್ರೆ, ಪ್ರತಿದಿನ ಇದನ್ನ ಮಾಡ್ತಾ ಇದ್ರೆ ಅವ್ರಿಗೆ ಸಪ್ತಚಕ್ರಗಳು ಓಪನ್ ಆಗ್ಬಿಡುತ್ತೆ ಸರ್, 100%.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಓಕೆ. ಎಷ್ಟು ಎಷ್ಟು ದಿವಸ ಇದನ್ನು ಮಾಡಬೇಕು?
ಇದನ್ನ ಮಾಡ್ಕೊಂಡ್ಲಿ ಒಂದು ವಾರ, 15 ದಿವಸ, 9 ದಿವಸ, 3 ದಿವಸ, 21 ದಿನ ಮಾಡ್ತಾ ಇರಲಿ.
ಹ್ಞೂ ಹ್ಞೂ
ನಾರ್ಮಲ್ ಆಗಿ ಇದಕ್ಕಿಂತ ಹಿಂದೆ ತಿಂಗಳಾನ್ಗಟ್ಲೆ ಅವ್ರು ಮೆಡಿಟೇಷನ್ ಮಾಡ್ತಾ ಇರ್ತಾರೆ, ತುಂಬಾ ಪೂಜೆ ಪುನಸ್ಕಾರಗಳು ಮಾಡ್ತಾ ಇರ್ತಾರೆ, ಅವ್ರಿಗೇನು ಒಳ್ಳೇದಾಗಿರಲ್ಲ, ನಮ್ಗೆ ಇನ್ನೂ ಆಕ್ಟಿವೇಟ್ ಆಗಿಲ್ಲ ಸಪ್ತಚಕ್ರಗಳು, ಅವ್ರ ಮೈಂಡ್ ಫ್ರೆಶ್ನೆಸ್ ಬಂದ್ಬಿಡುತ್ತೆ, ಅವ್ರಿಗೆ ಚುರುಕಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸಪ್ತ ಚಕ್ರಗಳೆಲ್ಲ ಓಪನ್ ಆಗ್ಬಿಡುತ್ತೆ. ಹಂಗಂತ 100% ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ 100% ವರ್ಕ್ ಆಗುತ್ತೆ.
ಸೊ ಸಪೋರ್ಟ್ ಮಾಡುತ್ತೆ.
ಇಲ್ಲಿ ಬೇಸಿಕ್ ಇಂದ ಒಳ್ಳೇದಾಗ್ತಾ ಬರುತ್ತೆ.
ಓಕೆ ಓಕೆ
ಇದನ್ನ 21 ಟೈಮ್ಸ್ ಈ ಕಡೆ ಪ್ರೆಸ್ ಮಾಡಬೇಕು, ಅದನ್ನ ತೆಗೆದು ಸೈಡ್ಗೆ ಇಡಬೇಕು, ಇನ್ನೊಂದು ಮೆಣಸಿನಕಾಳು ತಗೋಬೇಕು, ಈ ಕಡೆ 21 ಟೈಮ್ಸ್ ಪ್ರೆಸ್ ಮಾಡ್ಕೊಳ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರ ಸಪ್ತ ಚಕ್ರಗಳು 100% ಓಪನ್ ಆಗುತ್ತೆ. ಅವ್ರ ಜ್ಞಾನಕ್ಕೆ ಅದು ಬೆನಿಫಿಟ್ ಕೊಟ್ಟೆ ಕೊಡುತ್ತೆ, ಅವ್ರಿಗೆ ಫಲ ಕೊಟ್ಟೆ ಕೊಡುತ್ತೆ.
ಹ್ಞೂ ಹ್ಞೂ
ಇದನ್ನು ನಮ್ಮ ವೀಕ್ಷಕರು ಯಾರಾದರೂ ಮೆಡಿಟೇಷನ್ ಮಾಡ್ತಾ ಇದ್ದೀನಿ, ನಾನು ತುಂಬ ಧ್ಯಾನ ಮಾಡ್ತೀನಿ, ನನಗಿನ್ನೂ ಅವು ಯಾವ ನನಗೆ ಅನುಭವಕ್ಕೆ ಬಂದಿಲ್ಲ ಅನ್ನೋರು ಇದನ್ನು ಮಾಡ್ಕೋಬೋದು.
ಹ್ಞೂ ಹ್ಞೂ ಸೊ ಇದು ಹೆಲ್ಪ್ ಆಗುತ್ತೆ ಅವರು.
ಇದು 100% ಹೆಲ್ಪ್ ಆಗುತ್ತೆ.
ಓಕೆ ಓಕೆ
ಮತ್ತು ಇನ್ನೂ ಒಂದು, ತುಂಬ ಜನಕ್ಕೆ ಶತ್ರುಗಳು ಉಟ್ಕೊಂಡ್ಬಿಟ್ಟಿರ್ತಾರೆ, ಏನು ಮಾಡಿದ್ರು ತೊಂದರೆಗಳು ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಮಾಡಬೇಕು ಅಂದರೆ ಒಂದು 7 ಮೆಣಸಿನ ಕಾಳನ್ನು ತಗೋಬೇಕು. ಅದೇ ಮೆಣಸಿನ ಕಾಳು 7ನ್ನ ತಗೊಂಡು ಅವತ್ತು ಶುದ್ಧವಾಗಿರಬೇಕು.
ಓಕೆ ಓಕೆ ಹಾಂ
ಶನಿವಾರ ಮಧ್ಯಾಹ್ನ ಮಾಡಿದ್ರೆ ತುಂಬ ಒಳ್ಳೇದಿದು.
ಹ್ಞೂ ಹ್ಞೂ
ಶನಿವಾರ ಯಾವುದೇ ಶತ್ರುಗಳಿಗೆ ಶನಿವಾರ ಪೂಜೆ ಮಾಡಿದ್ರೆ ಹೋಗ್ಬಿಡ್ತಾರೆ.
ಹೌದಾ?
ಶತ್ರು ಶನಿವಾರ ಎರಡು ಒಂದೇ ಇದೆಯಲ್ಲ ಸರ್ ಹೆಸರು, ಶತ್ರು ಶನಿವಾರ.
ಹ್ಞೂ ಹ್ಞೂ ಹ್ಞೂ
ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಮಾಡಿದ್ರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಒಂದು 7 ಮೆಣಸಿನ ಕಾಳನ್ನ ಸೈಡ್ಗೆ ಇಟ್ಕೋಬೇಕು.
ಹ್ಞೂ
ಯಾರ್ಯಾರು ನಮಗೆ ತೊಂದರೆಗಳು ಕೊಡ್ತಾ ಇದ್ರೆ ಒಂದು 7 ಜನನ ಜ್ಞಾಪಕ ಮಾಡ್ಕೋಬೇಕು.
ಹ್ಞೂ
ನಿಮ್ಮ ಮನೆ ದೇವ್ರನ್ನ ತಿಳ್ಕೊಂಡು, ಇಷ್ಟವಾದ ದೇವ್ರನ್ನ ತಿಳ್ಕೊಂಡು, ಒಂದು ಯಾವುದಾದ್ರೂ ನಿಮ್ಗೆ ಇಷ್ಟವಾದ ದೇವ್ರನ್ನ ತಿಳ್ಕೊಂಬಿಟ್ಟು ಮನಸ್ಸಲ್ಲಿ ನನ್ಗೆ ಯಾರು ಶತ್ರುಗಳು ಇರಬಾರ್ದು ಅಂತ ಒಂದೊಂದೇ ಮೆಣಸಿನಕಾಳು ತಗೊಂಡು ಎಡಗೈಯಲ್ಲಿ ಇಟ್ಕೊಂಡು ಅರ್ಧ ಮಾತ್ರ ಕಡಿಬೇಕು.
ಹ್ಞೂ ಹ್ಞೂ ಓಕೆ.
ಅರ್ಧ ಕಡಿಬೇಕು, ಅವ್ರನ್ನ ತಿಳ್ಕೊಬೇಕು, ಶತ್ರುಗಳು ಹಾಳಾಗಿ ಹೋಗ್ಬೇಕು ಅಂತ ಏನು ಅವ್ರಿಗೇನು ಬೇಕೋ ಅನ್ಕೋಬಹುದು.
ಹ್ಞೂ
ಅರ್ಧ ಕಡಿಬೇಕು, ಅರ್ಧ ಸೈಡ್ಗೆ ಇಡಬೇಕು, ಈ ಅರ್ಧನ ಸೈಡ್ಗೆ ಇಡಬೇಕು.
ಹ್ಞೂ ಹ್ಞೂ
ಅದೇ ಥರ 7 ಮೆಣಸಿನಕಾಳನ್ನ ಬಾಯಲ್ಲಿ ಅಲ್ಲಲ್ಲಿ ಕಡಿಬೇಕು, ಅರ್ಧ ಅರ್ಧ ಪೀಸ್ ಮಾಡಬೇಕು. ಅದನ್ನು ಪೀಸ್ ಮಾಡಿಬಿಟ್ಟು ಅದು ತಿಳ್ಕೊಂಬಿಟ್ಟು ಅದನ್ನು ತೊಗೊಂಡೋಗಿ ಎಲ್ಲಾದರೂ 3 ದಾರಿ ಕುಡಿ ಜಾಗದಲ್ಲಿ ಹಾಕ್ಬಿಡ್ಬೇಕು, ಇಲ್ಲ ಯಾವುದಾದ್ರೂ ಉರಿ ಥರ ಬೆಂಕಿಲಿ ಹಾಕಿ ಸುಟ್ಟು ಬಿಡ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
100% ರಿಸಲ್ಟ್ ಕೊಡುತ್ತೆ ಇದು.
ಓಕೆ.
ಶತ್ರುಗಳು ಅವಾಗವಾಗ ಇದನ್ನು ಕಂಟಿನ್ಯೂ ಮಾಡ್ಕೊಳ್ತಾ ಇದ್ರೆ ಶತ್ರುಗಳು ಯಾರು ಇರೋದಿಲ್ಲ.
ಹ್ಞೂ
ಇದ್ರ ಜೊತೆಗೆ ಇನ್ನೂ ಒಂದು ಪರಿಹಾರ ಅಂದರೆ, ಎಲ್ಲರಿಗೂ ಶತ್ರುಗಳು ದಿನ ಉಟ್ಕೊಳ್ತಾನೆ ಇರ್ತಾರೆ ಸರ್.
ಹ್ಞೂ
ಬೀದಿ ನಾಯಿಗಳಾಗಲಿ ಸಾಕಿರೋ ನಾಯಿಗಾಗಲಿ ರೊಟ್ಟಿ ಕೊಡಬೇಕು, ಊಟ ಹಾಕಬೇಕು.
ಹೌದಾ?
ಬೀದಿ ನಾಯಿಗಳಿಗೆ ರೊಟ್ಟಿ ಊಟ ಏನಾದರೂ ಕೊಡ್ತಾ ಇದ್ರೆ ಡೈಲಿ ಬಿಸ್ಕೆಟು ಚಪಾತಿ ಏನಾದರೂ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಬೀದಿ ನಾಯಿಗಳಿಗೆ ನೀವು ಅತಿ ಹೆಚ್ಚು ಊಟ ಕೊಡ್ತಾ ಇರಿ, ಶತ್ರುಗಳು ಕಮ್ಮಿ ಆಗ್ಬಿಡ್ತಾರೆ ಸರ್.
ಹೌದಾ?
ನಮ್ಮ ಕೆಲಸಗಳೆಲ್ಲ ಅವರೇ ಸೈಲೆಂಟ್ ಆಗ್ಬಿಡ್ತಾರೆ.
ಸೂಪರ್.
ಆದರೆ ಸರ್, ಒಂದು ಪರಿಹಾರಕ್ಕೆ ಒಂದು ಪ್ರಾಬ್ಲಮ್ಗೆ ಸಾವಿರಾರು ಪರಿಹಾರಗಳಿದ್ದಾವೆ. ಅದರಲ್ಲಿ ಇದು ಒಂದೊಂದು ಸಣ್ಣ ಸಣ್ಣ ಪರಿಹಾರ.
ಹ್ಞೂ ಹ್ಞೂ
ತುಂಬ ಜನ ಹೇಳ್ತಾ ಇರ್ತಾರೆ, ಬೀದಿ ನಾಯಿಗೆ ಊಟ ಕೊಡಿ, ನಿಮಗೆ ಶತ್ರುಗಳಿರೋದಿಲ್ಲ, ಒಂದು ನಾಯಿನ ಸಾಕಿ, ಒಂದು ಕಪ್ಪು ನಾಯಿನ ಸಾಕಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಇದು ತುಂಬ ಒಳ್ಳೇದಿದು.
ಹ್ಞೂ ಸೂಪರ್ ಸೂಪರ್, ತುಂಬ ಚೆನ್ನಾಗಿರೋ.
ಇದನ್ನು ಮಾಡ್ಕೋಬೋದು ಸರ್ ನಮ್ಮ ವೀಕ್ಷಕರು. ಅದ್ರ ಜೊತೆಗೆ ಇನ್ನೂ ಬೇಕಾದರೆ ಸಾವಿರಾರು ಪರಿಹಾರಗಳಿದ್ದಾವೆ ಶತ್ರು ಸಂಹಾರಗಳಿಗೆ, ಇನ್ನೂ ಬೇಕಾದಷ್ಟಿದೆ, ಮಾಡ್ಬೋದು ಬೇಕಾದರೆ
ಹ್ಞೂ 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 ಸೊ ಯಾರಾದರೂ ಫೋನ್ ಹಚ್ಚಿದಾಗ ಹೇಳ್ಕೋಣ ಅನ್ನೋ, ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅವುಗಳ ಬಗ್ಗೆ ಮಾತಾಡೋಣ.
ಮಾತಾಡ್ಬೋದು ಸರ್.
ಸೊ ಇದೊಂದಷ್ಟು ಒಳ್ಳೆಯ ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೆ ಹೋಗೈತೆ, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಎಲ್ಲರೂ. ಸೊ ವೀಕ್ಷಕರೇ, ಇದು ಒಂದಷ್ಟು.
ಆಮೇಲೆ ಬೇಕಾದರೆ ಡೈಲಿ ಒಂದು ಕಾಳಿನ ಉಪ್ಪು ತಲೆ ಸೆಂಟ್ರಲ್ಲಿ ಇಟ್ಕೊಂಡು ಹೋಗ್ಲಿ ಸರ್, kallu uppu.
ಹೌದಾ?
ಹಾಂ, ಮೈಯಲ್ಲಿರೋ ನೆಗೆಟಿವ್ ಎಲ್ಲ ಅದು ಎಳೀತಾ ಇರುತ್ತೆ. ಉಪ್ಪಿಂದನೇ ಮನುಷ್ಯನಿಗೆ ನೆಗೆಟಿವ್ ಚೇಂಜ್ ಆಗಿ ಎಲ್ಲರೂ 99% ಎಲ್ಲರೂ ಉಪ್ಪಿಂದನೇ ಬಳಸ್ಕೊಳ್ಳಿ, ಉಪ್ಪಿಂದನೇ ನೆಗೆಟಿವ್ ತೆಗೆಯೋದು. ಈಗ ನಾವು ಅದರಲ್ಲಿ ಇನ್ನೂ ಒಂದು ಒಳ್ಳೆ ಪರಿಹಾರ ಕೊಡ್ತೀನಿ ಸರ್.
ಹ್ಞೂ
ಇದು ನೆಗೆಟಿವ್ ತೆಗೆಯೋದೆಲ್ಲ, ಇದು ಮನೆಗೆ ಒಳ್ಳೇದಾಗದೆ ಉಪ್ಪಿಂದಾನೆ.
ಹ್ಞೂ
ಇದ್ರ ಜೊತೆಗೆ ಕಂಟಿನ್ಯೂ ಮಾಡ್ಬಿಡ್ತೀನಿ ನೋಡಿ.
ಹ್ಞೂ.
ಆ ದೇವ್ರು ಒಳ್ಳೆ ಜ್ಞಾನ ಕೊಟ್ಟ ನನಗೆ, ಜ್ಞಾಪಕ ಬಂದ್ಬಿಡ್ತು.
ಹೇಳಿ. ಹಾಂ, ಹೇಳಿ.
ಈಗ ಯಾರಾದರೂ ತಿರುಪತಿಗೆ ಹೋಗ್ತಾ ಇದ್ರೆ ಮನೆಯಿಂದ ಒಂದು ಅರ್ಧ ಕೆಜಿನೋ ಒಂದು ಇಡೀ ಉಪ್ಪನ್ನ ತಗೊಂಡು ಹೋಗ್ಬೇಕು ಬ್ಯಾಗಲ್ಲಿ.
ಹಾಂ. ಹ್ಞೂ.
ತಿರುಪತಿಗೆ ಹೋಗ್ಬೇಕಾದ್ರೆ ಮಾತ್ರನೇ ವರ್ಕ್ ಆಗುತ್ತೆ.
ಓಕೆ.
ತುಂಬ ಜನಕ್ಕೆ ಹಣದ ಅಭಿವೃದ್ಧಿ ಇರೋದಿಲ್ಲ, ಇನ್ನೂ ದೇವ್ರು ನಮ್ಗೆ ಒಳ್ಳೇದು ಮಾಡಿಲ್ಲ, ಏನು ತುಂಬ ಕಷ್ಟ, ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ ಅಂದರೆ ಮನೆಯಿಂದನೇ ಉಪ್ಪು ತೊಗೊಂಡು ಹೋಗ್ಬೇಕು.
ಹ್ಞೂ
ಒಂದು ಅರ್ಧ ಕೆಜಿ ತೊಗೊಂಡೋಗಿ, ಇಲ್ಲ ಒಂದು ಇಡೀ ತೊಗೊಂಡೋಗಿ, ನಿಮ್ಮ ಅನುಕೂಲ.
ಹ್ಞೂ
ಹೋಗಿ ದೇವಸ್ಥಾನಕ್ಕೆ ಸೀದಾ ಹೋಗಿ, ನೀವು ನಡ್ಕೊಂಡಾದ್ರೂ ಹೋಗಿ, ಬಸ್ಸಲ್ಲಾದರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳಿ. ತಿರುಪತಿನೆಲ್ಲ ದರ್ಶನ ಮಾಡಿ, ಎಲ್ಲ ದೇವ್ರುಗಳು ದರ್ಶನ ಮಾಡ್ಕೊಂಡು ಅದ್ರ ಜೊತೆಲೇ ಇಟ್ಕೋಬೇಕು ಉಪ್ಪು, ಎಲ್ಲೂ ಬಿಡಂಗಿಲ್ಲ, ಜೊತೆಲೇ ಇರಬೇಕು.
ಹ್ಞೂ ಹ್ಞೂ
ನಮ್ಮ ಬ್ಯಾಗಲ್ಲೋ ಜೋಬಲ್ಲೋ ನಮ್ಮ ಹತ್ರನೇ ಇರಬೇಕು ಉಪ್ಪು.
ಹ್ಞೂ ಹ್ಞೂ
ಆ ಉಪ್ಪನ್ನ ಮನೆಯಿಂದನೇ ತಗೊಂಡೋಗಿ ತಿರುಪತಿ ದೇವ್ರ ದರ್ಶನ ಮಾಡಿ, ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಸೀದಾ ಮನೆಗೆ ಬರಬೇಕು, ಬೇರೆ ಎಲ್ಲೂ ಹೋಗ್ಬಾರ್ದು.
ಹ್ಞೂ. ಓಕೆ.
ಮನೆಗೆ ಬಂದು ಆ ಉಪ್ಪನ್ನ ನಾವು ಯೂಸ್ ಮಾಡೋ ಉಪ್ಪಿನ ಡಬ್ಬಿಲಿ ಆ ಉಪ್ಪನ್ನ ಹಾಕ್ಬೇಕು.
ಹೌದಾ?
ಹಾ, ವೆಂಕಟೇಶ್ವರನ ಕೃಪೆ ಸಿಕ್ಬಿಡುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗ್ಬಿಡುತ್ತೆ.
ಸೂಪರ್ ಸೂಪರ್. ಹ್ಞೂ.
ಇದು ಈ ಟಿಪ್ಸ್ ಇವತ್ತವರೆಗೂ ಯಾರು ಕೊಟ್ಟಿಲ್ಲ.
ಇದು ಯಾರೂ ಹೇಳಿಲ್ಲ.
ಉಪ್ಪಿಂದ ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಬಟ್ ಉಪ್ಪು ತುಂಬಾ ಒಳ್ಳೇದು.
ಹ್ಞೂ ಹ್ಞೂ
ಉಪ್ಪು ಸಮುದ್ರದಲ್ಲೇ ಹುಟ್ಟುತ್ತೆ, ಬಟ್ ಅದು ಲಕ್ಷ್ಮೀಕಾರಕನೇ ಉಪ್ಪು.
ಹ್ಞೂ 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 ಹ್ಞೂ
ನಾವು ಉಪ್ಪಿಗೆ ಲಕ್ಷ್ಮಿ ಅಂತ ಹೋಲಿಸ್ತೀವಿ. ಆ ಲಕ್ಷ್ಮಿ ಒಲಿಬೇಕಾದ್ರೆ ಈ ಪರಿಹಾರ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇದು ತುಂಬಾ ಒಳ್ಳೇದು. ತಿರುಪತಿಗೆ ಹೋಗಿ ಬಂದ್ರೆ ಈಗ ನೋಡಿ, ಎಲ್ಲ ಊರಲ್ಲೂ ವೆಂಕಟೇಶ್ವರ ಟೆಂಪಲ್ ಇದ್ದೇ ಇರುತ್ತೆ, ವೆಂಕಟೇಶ್ವರ, ಶ್ರೀನಿವಾಸ, ಲಕ್ಷ್ಮೀನಾರಾಯಣ.
ಹ್ಞೂ.
ಬಟ್ ತಿರುಪತಿಗೆ ಯಾಕೆ ಹೋಗ್ತೀವಿ? ಮೂಲ ಸ್ಥಳ ಅಂತ ಹೋಗ್ತೀವಿ.
ಹೌದು ಹೌದು.
ಅದರಿಂದ ಇದು ಮೂಲ ಸ್ಥಳಕ್ಕೆ ಹೋಗಿ ಬಂದ್ರೆ ವೆಂಕಟೇಶ್ವರನ್ಗೆ ವರ್ಕ್ ಆಗುತ್ತೆ ಸರ್. ಇದು ಲಕ್ಷ್ಮಿ ಎಲ್ಲೆಲ್ಲಿದೆ, ಲಕ್ಷ್ಮಿ ಟೆಂಪಲ್ಗಳು, ವೆಂಕಟೇಶ್ವರ ಟೆಂಪಲ್ಲು, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಶ್ರೀನಿವಾಸ, ಈ ಥರ ಟೆಂಪಲ್ಗಳು ಎಲ್ಲೆಲ್ಲಿದೆಯೋ ತುಂಬ ಪವರ್ಫುಲ್ಲು, ತುಂಬ ಫೇಮಸ್ ಆಗಿರೋದು.
ಹ್ಞೂ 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 ಹ್ಞೂ
ಅದರಲ್ಲಿ ತಿರುಪತಿ ನಂಬರ್ 1 ವರ್ಲ್ಡ್ಗೆ.
ಹ್ಞೂ ಹ್ಞೂ.
ಅಲ್ಲೇ ಇಲ್ಲಿ ಮನೆಯಿಂದನೇ ಉಪ್ಪು ತೊಗೊಂಡು ಹೋಗ್ಬೇಕು, ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೇಕು. ಇನ್ನು ನೀವು ಎಲ್ಲೇ ಚೆಕಿಂಗ್ ಮಾಡಿದ್ರು ಉಪ್ಪು ತಾನೇ ಬಿಟ್ಬಿಡ್ತಾರೆ, ಅದೇನದು ಉಪ್ಪು ಬಿಡ್ತಾರೆ.
ಚಿಕ್ಕದಾಗಿ ಇಟ್ಕೋಬೋದು ಆಪ್ಷನ್.
ಇಲ್ಲ ಸರ್, ಒಂದು 1/4 ಕೆಜಿ ಇಟ್ಕೋಬೋದು, ಏನಾಗಲ್ಲ.
ಹಾಂ.
1/4 ಕೆಜಿನೇ ಇರಲಿ, 100 ಗ್ರಾಮ್ ತೊಗೊಂಡು ಹೋಗ್ಬೋದು, ಇಲ್ಲ 1/4 ಕೆಜಿ ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ.
ಮನೆಯಿಂದನೇ ತೊಗೊಂಡೋಗಿ ದೇವ್ರ ದರ್ಶನಗಳೆಲ್ಲ ಮಾಡ್ಕೊ ಬನ್ನಿ. ತಿರುಪತಿಗೆ ಹೋದ್ರೆ ತುಂಬಾ ಒಳ್ಳೇದು. ಲಕ್ಷ್ಮಿ ಎಲ್ಲೆಲ್ಲಿದ್ದಾರೋ ಅಲ್ಲಿ ಹೋಗಿ ಬಂದ್ರೆ ಒಳ್ಳೇದು.
ಒಂದು ಕವರಲ್ಲಿ ಇಟ್ಕೊಂಡು ಹೋಗ್ಬೋದು.
ಲಕ್ಷ್ಮೀ ಕಾರಕನೇ ಉಪ್ಪು. ಕವರಲ್ಲಿ ಪೇಪರಲ್ಲಿ ಸುಟ್ಕೊಂಡು ಹೋಗಿ ಚೆಲ್ದಿರೋ ತಗೊಂಬಂದು ಸೀದಾ ಮನೆಯಲ್ಲೇ ನಾವು ಯೂಸ್ ಮಾಡೋ ಉಪ್ಪಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ದಿನ ಸಾಂಬಾರ್ಗೆ ನಾರ್ಮಲಾಗಿ ಯೂಸ್ ಮಾಡಿದ್ರೆ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ.
ಹ್ಞೂ. ಸೂಪರ್, ಅದನ್ನು ನಾವು ಬಳಸಬೇಕು.
ಇದು ಒಂದು ಪರಿಹಾರ ನಮ್ಮ ವೀಕ್ಷಕರಿಗೆ.
ಸೊ ವೀಕ್ಷಕರೇ, ಯಾಕಂದರೆ ramesh sharma ಅವರು ತುಂಬ ಒಂದು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಇರೋ ಪರಿಹಾರಗಳು ಅವರ ಅನುಭವಗಳಲ್ಲಿ ಅವರು ಅವ್ರ ತಾತ ಅವ್ರ ಕಾಲದಿಂದ ಕೆಲವೊಂದಷ್ಟು ವಿಚಾರಗಳು ಅವರಲ್ಲಿ ಗೊತ್ತಿರೋವುಗಳನ್ನ ಹೇಳ್ತಾವ್ರೆ. ಸೊ ಇದು ಒಂದಷ್ಟು ಚೆನ್ನಾಗಿದೆ, ಒಂದಷ್ಟು ಜನಕ್ಕೆ ಉಪಯೋಗ ಆಗೋ ಥರದ್ದೇ ಒಂದಷ್ಟು ಒಳ್ಳೆ ಟಿಪ್ಸ್ ಅವ್ರು ಹೇಳಿರೋದು. ಬಳಸ್ಕೊಳ್ಳಿ, ಇದರಲ್ಲಿ ಏನೂ ಖರ್ಚಿಲ್ಲ, ಯಾರಿಗೂ ತೊಂದರೆ ಇಲ್ಲ. ಸೊ ಇದು ನೀವಾಗ ನೀವೇ ಮಾಡಿಕೊಂಡು ಒಳ್ಳೇದಾಯಿತು ಅಂದರೆ ಸೊ ಎಲ್ಲರಿಗೂ ಈ ಟಿಪ್ಸ್ ಕೂಡ ಹೆಲ್ಪ್ ಆಗುತ್ತೆ ಜನಕ್ಕೆ ಅಂತ. ಸೊ ಇದೇ ಥರ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.